ಹತ್ಯೆ. ಎರಡನೇದಾಗಿ ಈ ಭ್ರೂಣ ಹತ್ಯೆ. ಭ್ರೂಣ ಹತ್ಯೆ ನಿತ್ಯ ನಿರಂತರವಾಗಿ ಇಂದು ಕೂಡ ನಡೀತಾ ಇದೆ, ಇಂದು ಕೂಡ ರೇಡ್ ಮಾಡ್ತಾ ಇದೆ, ಇಂದು ಕೂಡ ಸಿಗ್ತಾ ಇದೆ. ಅಂದರೆ ಇವರು ಸಿ ಐ ಡಿ ಕೊಟ್ಟರು, ಸಿ ಐ ಡಿ ಕೊಟ್ಟರೆ ಏನು ಏನು ಭಯ ಇದೆ, ಯಾರಿಗೇನು ಭಯ ಇದೆ? ಇವತ್ತು ಭ್ರೂಣ ಹತ್ಯೆ ನಡೀತಾ ಇದೆ. ಅಂದರೆ ಸಿ ಐ ಡಿ ಎಲ್ಲ ಕೇಸುಗಳನ್ನು ಸಿ ಐ ಡಿ ಕೊಟ್ಟು ಅದಕ್ಕೆ ಭಾರ ಹಾಕಿ ಇವತ್ತು ಅದರ ಭಯನೇ ಇವತ್ತು ಇಲ್ಲ. ಈಗ ಇದ್ರದ್ದು ಕೂಡ ಸಿ ಐ ಡಿ ಕೊಟ್ಟಿದ್ದಾರೆ ಬೆಳಗಾವದ್ದು.
ಬೆಳಗಾವಿ
ಅತ್ಯಂತ ಅಮಾನವೀಯ, ಇಡೀ ದೇಶದಲ್ಲಿ ಗಮನ ಸೆಳೆದಿರುವಂಥದ್ದು. ಒಬ್ಬ ದಲಿತ ಫ್ಯಾಮ್ಲಿಗಳಿಗೆ ಈ ಥರ ವಿಧಾನಸಭೆ ನಡೆಯುವಾಗ, ಸುವರ್ಣ ಸೌಧ ನಡೆಯುವಾಗ ಇಡೀ ಸರ್ಕಾರ, ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಇದ್ದಂಥ ಸಂದರ್ಭದಲ್ಲೇ ನಿರ್ಬಿಡಿಯಾಗಿ ಅಮಾನವೀಯ ಕೃತ್ಯವನ್ನು ಇವರು ಮಾಡಿದ್ದಾರೆ. ಅಂದರೆ ಇವ್ರು ಯಾವುದೂ ಭಯನೇ ಇಲ್ಲ ಇವತ್ತು ಈ ಕಳ್ಳ ಕಾಕರಿಗೆ, ಈ ದರೋಡೆಕೋರರಿಗೆ, ಈ ಥರ ಅಮಾನುಷ್ಯವಾಗಿ ನಡ್ಕೊಳ್ಳೋಂಥವ್ರಿಗೆ ಯಾವುದೇ ಭಯ ಇಲ್ಲ ಅನ್ನೋದು ಭಾಳ ಸ್ಪಷ್ಟ ಆಗ್ತದೆ. ನಾನು ಹೇಳ್ತೀನಿ, ಮುಖ್ಯಮಂತ್ರಿಗಳು ತಮ್ಮ ಆರು ತಿಂಗಳ ಆಡಳಿತದ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕು ಅಂತ.
ಸರ್, ಶಕ್ತಿ ಸ್ಕೀಮ್ ಇಂಪ್ಲಿಮೆಂಟ್ ಆದಮೇಲೆ ಆರ್ ಟಿ ಸಿಗಳು ಬರೋ ದುಡ್ಡು ಇನ್ನೂ ಬಂದೇ ಇಲ್ಲ ಸರ್. ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಅಷ್ಟೇ.
ನೋಡಿ, ನಾನು ಅವತ್ತು ಹೇಳಿದ್ದೀನಿ, ಶಕ್ತಿ ಸ್ಕೀಮು ಇದು ಒಂದು ಆರು ತಿಂಗಳು ತಡೀರಿ, ಬಸ್ಸುಗಳು ಎಲ್ಲೆಲ್ಲಿ ಕೆಟ್ಟು ನಿಲ್ತಾವೆ ನೋಡ್ರಿ, ಡೀಸೆಲ್ ಇಲ್ಲದೆ ಎಲ್ಲಿ ನಿಲ್ತಾವೆ ನೋಡ್ರಿ ಅಂತ ಹೇಳಿದ್ದೀನಿ. ಈಗ ಮೂರು ತಿಂಗಳಲ್ಲಿ ಈ ಪರಿಸ್ಥಿತಿ ಇದೆ. ಇನ್ನೊಂದು ಅದರಲ್ಲಿ ಅವ್ಯವಹಾರ ನಡೀತಾ ಇದೆ. ಜನ ಹತ್ತಲಿಲ್ಲರು ಅಂದರೂ ಕೂಡ ಟಿಕೆಟು ಹರಿತಾ ಇದ್ದಾರೆ, ರಾಜ್ಯ ಸರ್ಕಾರ ಭರಿಸ್ತದೆ ಅಂತ ಕಂಡಕ್ಟರ್ಗಳಿಗೆಲ್ಲ ಇನ್ಸೆಂಟಿವ್ ಇರೋದ್ರಿಂದ ಇದು ಮುಖ್ಯಮಂತ್ರಿಗಳು ಮಂತ್ರಿಗಳ ಮೂಗಿನ ನೇರಕ್ಕೆ ಇದು ನಡೀತಾ ಇದೆ. ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಳ್ಳುವಂಥದ್ದು ನಡೀತಾ ಇದೆ. ಹಿರಿಯ ಅಧಿಕಾರಿಗಳು, K S R T C ಹಿರಿಯ ಅಧಿಕಾರಿಗಳು ಮೌನವಾಗಿದ್ದಾರೆ. ಅಂದರೆ ಯಾವುದು ಸರ್ವಿಸಸ್ಗೆ ರೆವೆನ್ಯೂ ಜನ್ರೇಟ್ ಆಗಬೇಕು, ಅದು K S R T C ಇರ್ಬೋದು ಅಥವಾ ನಮ್ಮ ಎಸ್ಕಾಮ್ಸ್ ಇರ್ಬೋದು, ಆ ಜನ್ರೇಟ್ ಆಗುವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತಾನೆ. ಇವರು ಈ ಥರ ಫ್ರೀ ಕೊಟ್ಟಿದ್ದರಿಂದ ಸರ್ಕಾರದ ಜವಾಬ್ದಾರಿ ಇದೆ, ಇದರ ದುರುಪಯೋಗ ಆಗೋದು ಖಂಡಿತ. ಒಂದು ಕಡೆ ದುರುಪಯೋಗ ಆಗ್ತಾಯಿದೆ, ಇನ್ನೊಂದು ಕಡೆ ಶಾಲಾ ಮಕ್ಕಳಿಗೆ ಬಸ್ಸುಗಳಲ್ಲಿ ಜಾಗ ಸಿಗ್ತಾಯಿಲ್ಲ, ಸಾಮಾನ್ಯ ಜನರಿಗೆ ಸಿಗ್ತಾಯಿಲ್ಲ, ಬಸ್ಸುಗಳು ಕೊರತೆ ಇದೆ. ನಮ್ಮ ಕಾಲದಲ್ಲಿ ನಾವು ನಾಲ್ಕೂವರೆ ಸಾವಿರ ಬಸ್ಸುಗಳಿಗೆ ಅನುಮೋದನೆಯನ್ನು ನಾವು ಕೊಟ್ಟಿದ್ವಿ. ಕಲ್ಯಾಣ Karnataka ಫಂಡು ಮತ್ತು ಬೇರೆ ಬೇರೆ ಇದರಲ್ಲಿ ನಾವು ಕೊಟ್ಟಿದ್ವಿ. ಉದಾಹರಣೆಗೆ N E K S R T ಸಿಗೆ ನೂರು ಬಸ್ಸುಗಳು ಕೊಟ್ಟಿದ್ವಿ, N W K S R T ಸಿಗೂ ಕೂಡ ನೂರು ಬಸ್ಸುಗಳನ್ನು ಕೊಟ್ಟಿದ್ವಿ ಮತ್ತು ಅಡಿಷ್ನಲ್ ಆಗಿ ಬಜೆಟಲ್ಲಿ ಕೂಡ ಹಣವನ್ನು ಇಟ್ಟಿದ್ವಿ ಅದಕ್ಕೆ. ಆದರೆ ಈ ಬಜೆಟ್, ಎರಡನೇ ಬಜೆಟ್ ಬಂದ ಮೇಲೆ ಆ ಹಣವೂ ಕೂಡ ಅದರಲ್ಲಿ ಕಾಣ್ತಲ್ಲ, ಎಲ್ಲ ಶಕ್ತಿ ಯೋಜನೆಗೆ ಇಟ್ಟಿದ್ದಾರೆ.
ಸರ್, ಲೋಕಸಭಾ ಚುನಾವಣೆ ಕಂಟೆಸ್ಟ್ ಮಾಡ್ತಾರೆ, ಆ ಥರ ಸುದ್ದಿ ಇದೆ, ಬೊಮ್ಮಾಯಿ ಅವ್ರು ಕಂಟೆಸ್ಟ್ ಮಾಡ್ತಾರಂತ.
ನಾನು ಆವಾಗಲೇ ಹೇಳಿದ್ದೀನಿ, ನಾನು ನಾ ಆಕಾಂಕ್ಷಿನೂ ಅಲ್ಲ, ಆಸಕ್ತಿನೂ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಈಗಾಗಲೇ ಹತ್ತು ಸತಿ ಅದರ ಬಗ್ಗೆ ನಾನು ಉತ್ತರವನ್ನು ಕೊಟ್ಟಿದ್ದೀನಿ.
ಇನ್ನೊಂದು ಕಡೆ ಸರ್ ಬಿ
ಅದು ಯತ್ನಾಳ್ ಅವರೇನು ಪ್ರೈವೇಟ್ ಕೆಲಸಕ್ಕೆ ಹೋಗಿದ್ದಾರೆ ಅಂದರೆ ಸಾಂದರ್ಭಿಕವಾಗಿ ನಮ್ಮ ನಾಯಕರನ್ನು ಭೇಟಿ ಆಗ್ಬೋದು, ಅಲ್ಲಿ ಏನು ತಪ್ಪಿಲ್ಲ.
BJP ಯಲ್ಲಿ ಹಿರಿಯರನ್ನ ಕಡೆಗಣನೆ ಮಾಡ್ತಾರೆ ಅಂತ ಒಂದು ಮಾತಿತ್ತು. ಈಗ ರಾಮ ಮಂದಿರ ಉದ್ಘಾಟನೆಗೆ ಮುರಳಿ ಮನೋಹರ್ ಜೋಶಿ ಮತ್ತು ಅದ್ವಾನಿ ಅವರನ್ನ ನೀವು ಆರೋಗ್ಯದ ದೃಷ್ಟಿಯಿಂದ ಬರಬೇಡಿ ಅಂತ ಹೇಳಿದ್ದಾರೆ.
ಇಲ್ಲ, ಅಲ್ಲಿ ಅಲ್ಲಿ ಏನು ನಡೆದಿದೆ, ಅವ್ರ ಆರೋಗ್ಯ ಹೆಂಗಿದೆ ಅನ್ನೋದು ಅಲ್ಲಿ ಅವ್ರಿಗೆ ಗೊತ್ತಿದೆ ಅಲ್ಲ. ನಾವು ಇಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡೋದು ಸರಿಯಲ್ಲ.